ಕಮ್ಮಿ ಕೇಳ್ತಾರಲ್ವ ನನ್ನ ಹತ್ರ ರೇಟು ಕಮ್ಮಿ ಮಾಡಿಕೊಡಿ ಅಂತ, ಅವ್ರಿಗೆ ಕಷ್ಟ ತಂದು ತೋರಿಸ್ಬೇಕು. ನೋಡಿ ನಾನು ಎಷ್ಟು ಕಷ್ಟಪಡ್ತಾಯಿದ್ದೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ತೋರಿಸ್ಬೇಕು. ಅದು ಆಚೆ ಬೇರೆ ಹಾಕಿರೋದ್ರಿಂದ ಫೈರಿಂಗು ಪದೇ ಪದೇ ಹೋಗಿ ಬಂದು ವೀಲ್ ಚೇರ್ ತಳ್ಕೊಂಡು ಹೋಗಿ ಬ್ಯಾಕ್ ಪೇನ್ ಬರ್ತಾ ಬಿದ್ದೈತೆ. ಹಾಕೊಂಡು ಹಿಂಗೆ ಹಿಂಗೆ ಬಗ್ಬೇಕು. ಅಯ್ಯಪ್ಪ, ಸೊಂಟ ನೋವು ಬರ್ತೈತೆ ಸಿಕ್ಕಾಪಟ್ಟೆ, ತಲೆನೋವು ಬರ್ತೈತೆ, ಜೊತೆಗೆ ಹೆವಿ ಬಾಡಿ ಹೀಟ್ ಆಗಿಬಿಟ್ಟೈತೆ. ಈ ಮಣ್ಣು ಮುಟ್ಟೋದ್ರಿಂದ ತುಂಬಾ ಬಾಡಿ ಹೀಟಲ್ಲಿರುತ್ತೆ. ಅಪ್ಪ, ತಲೆ ಕೆಟ್ಟೋಗೈತೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅದು ಹತ್ಕೋತಾ ಇಲ್ಲ. ಮಳೆ ಬೇರೆ ಬರಂಗೈತೆ, ಮೋಡ ವೆದರ್ ಐತೆ. ಇವಾಗ ನ್ಯೂಸ್ ಪೇಪರ್ ತಗೊಂಡೋಗಿ ಬಂದಿದ್ದೀನಿ ಬೆಂಕಿ ಅಂಟ್ಸು. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 62ನೇ ದಿನದ vlog. ನೈಟು ವೀಡಿಯೋ ಎಡಿಟಿಂಗ್ ಅದು ಇದು ಅಂದ್ಕೊಂಡು 2:30 ಆಗಿಬಿಡ್ತು. ಬೆಳಗ್ಗೆ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿಬಿಟ್ಟಿರುತ್ತೆ ಬೆಳಗ್ಗೆ ಹೊತ್ತು. ಅದಕ್ಕೆ ನಾನು ಯಾರ ಹತ್ರನೂ ಮಾತಾಡಲ್ಲ. ಸೊ ವಾಯ್ಸ್ ಚೇಂಜ್ ಆಗಿಬಿಟ್ಟಾಗ ಅವ್ರಿಗೆ ಡೌಟ್ ಆಗಿಬಿಡುತ್ತೆ ನಾನಾ ಅಂತ. ಸೊ ಅದಕ್ಕೆ ನಾನು ಯಾವ ಕಾಲ್ನೂ ಅಟೆಂಡೇ ಮಾಡಲ್ಲ. ಒಂದು ನಾನು ಎದ್ದು ಕರೆಕ್ಟಾಗಿ ಒಂದು ಸ್ವಲ್ಪ ಹೊತ್ತು ಸ್ಟೇಬಲ್ ಆಗೋವರೆಗೂ ನಾನು ಯಾರ ಜೊತೆನೂ ಮಾತಾಡಲ್ಲ. ಇಲ್ಲಾಂದರೆ ವಾಯ್ಸ್ ಚೇಂಜ್ ಆಗಿಬಿಟ್ಟು ಯಾರಿದು ಅಂತ ಡೌಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ವೀಡಿಯೋ ಮಾಡುವಾಗ ಅಷ್ಟೇ ಬೆಳಗ್ಗೆ ಹೊತ್ತು ಒಂದೊಂದು ಸಾರಿ ವಾಯ್ಸೇ ಬರೋಲ್ಲ, ಹಂಗೆ ಸ್ಟ್ರಕ್ ಆಗಿಬಿಡುತ್ತೆ. ಸೊ ಅದೇನಾಗಿರುತ್ತೆ ಅಂತ ಗೊತ್ತಿಲ್ಲ ನನಗೂ. ಇವತ್ತು ಆನ್ಲೈನ್ ಕ್ಲಾಸು ರಜಾ ಕೊಟ್ಟಿದ್ದೀನಿ. ಯಾಕಂದರೆ ನಾನು ಕೊಟ್ಟಿಲ್ಲ, ಅವರೇ ಬೇಡ ಇವತ್ತು ನಾಳೆ ಮಾಡಿ ಅಂತ ಹೇಳಿದರು. ಸೊ ಒಳ್ಳೇದಾಯಿತು. ಫೈರಿಂಗ್ ಹಾಕೋಕ್ಕೆ ಹೋಗ್ತಾಯಿದ್ದೀನಿ. ನೋಡಿದ್ರೆ ಅಲ್ಲಿ ಒಟ್ಟು ಬೇರೆ ಎತ್ಕೊಳ್ಳೋಣ ಅಂದರೆ ಸೈಕಲ್ ಅಡ್ಡ ಐತೆ. ಸೊ ಅದನ್ನೆಲ್ಲ ಈ ಕಡೆ ಮಾಡಿ ತೊಗೊಂಡು ಹೋಗಿ ಫೈರಿಂಗ್ ಹಾಕ್ಬಿಡ್ತೀನಿ. ಯಾಕಂದರೆ ಇವತ್ತು ಅವರಿಲ್ಲ, ಅದಕ್ಕೆ. ಅವರಿದ್ದರೆ ಫೈರಿಂಗ್ ಹಾಕ್ತಾರೆ ಗೊತ್ತಲ್ಲ ಕತೆ ಏನಾಗುತ್ತೆ ಅಂತ. ಸಾಯಂಕಾಲವರೆಗೂ ಟೈಮ್ ಬೇಕಲ್ವ, ರಾತ್ರಿ 10 ಗಂಟೆ ಆದರೂ ಮುಗಿಯಲ್ಲ ಇದ್ದದ್ದು ಫೈರಿಂಗ್ ಹಾಕೋದು. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಇಲ್ಲಿ ಬಂದರೆ ಈ ಬೂದಿ ಎತ್ತಕ್ಕೆ ಟೈಮ್ ಆಗಿಲ್ಲ ನೋಡಿ, ಎಷ್ಟು ಕೆಲಸ ಅಷ್ಟು ಕೆಲಸ ಇದೆ. ಇವಾಗ ಈ ಬೂದಿನೆಲ್ಲ ಎತ್ತು ಕ್ಲೀನ್ ಮಾಡಿ ಆಮೇಲೆ ಮಾಡ್ಬೇಕು ನಾನು, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ. ಸೊ ಇವಾಗ ಹೋಗಿ ಕ್ಲೀನ್ ಮಾಡೋಣ. ಆಲ್ರೆಡಿ 10:30 ಆಯಿತು. ಅಡುಗೆ ಕತೆ ಏನೂ ಮಾಡಿಲ್ಲ ಸದ್ಯಕ್ಕೆ. ನೈಟ್ ನೆನ್ನೆದೇ ಅನ್ನ ಐತೆ ಮತ್ತು ಸಾಂಬಾರು ಐತೆ. ನೋಡೋಣ ಹೆಂಗೋ ಮ್ಯಾನೇಜ್ ಮಾಡ್ಕೊಳ್ಳೋದು ಅಷ್ಟೆ.
ಇದು ಮರದೊಟ್ಟು ನಾನು ಫೈರಿಂಗ್ ಹಾಕೋಕ್ಕೆ ಅಂತ ತಂದು ಸ್ಟಾಕ್ ಇಟ್ಕೊಂಡಿದ್ದೀನಿ ಡಬ್ಬದಲ್ಲಿ. ಸೊ ಇದು ಮೆಟ್ಲು ಕೆಳಗಡೆ ಇರುತ್ತೆ, ತಗೊಳ್ಳೋವಾಗ ಕಷ್ಟ ಆಗುತ್ತೆ. ಇವೆಲ್ಲ ಗಾಡಿಗಳೆಲ್ಲ ನಿಂತಿರುತ್ತೆ ಇಲ್ಲಿ ಒಂದೊಂದು ಸಾರಿ. ಈಗ ಮರದೊಟ್ಟು ತಗೊಂಡು ಸ್ಟಾಕ್ ಇಟ್ಕೊಂಡಿದ್ದಾಯಿತು. ಇವಾಗ ಬೆಂಕಿ ಪಟ್ಟಣ ಮತ್ತು ಕವರ್ ಹುಡ್ಕೊಬರಕ್ಕೆ ಹೋಗ್ತಾಯಿದ್ದೀನಿ. ಸೊ ಇದೆರಡು ಇದ್ರೇ ತಾನೇ ಅಲ್ಲಿ ಬೆಂಕಿ ಹಚ್ಚೋಕ್ಕಾಗೋದು. ಸೊ ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಇದೆಲ್ಲ ಕೂಡಿಸ್ಕೊಂಡು ಹೊತ್ಕೊಂಡು ಹೋಗೋ ಹೊತ್ತಿಗೆ ಒಂದು ಅವರ್ ಆಗುತ್ತೆ ನನಗೆ. ಅಲ್ಲೋಗಿ ಮರದೊಟ್ಟು ಹೊತ್ಕೋ, ಇಲ್ಲೋಗಿ ಬೆಂಕಿ ಪಟ್ಟಣ ಹುಡ್ಕೋ, ಇಲ್ಲೋಗಿ ಕವರ್ ಹುಡ್ಕೋ, ಆಮೇಲೆ ಹುಡುಕ್ತವನ್ನೆಲ್ಲ ತೊಡೆ ಮೇಲೆ ಇಟ್ಕೊಂಡು ಹೋಗ್ಬೇಕಲ್ಲ. ಒಂದೊಂದು ಐಟಮ್ಸ್ನ ತೊಗೊಂಡೋಗೋದಕ್ಕೆ ಕಷ್ಟ ಆಗುತ್ತೆ. ಒಂದೊಂದು ಐಟಮ್ ನಿಧಾನಕ್ಕೆ ತೊಗೊಂಡೋಗ್ಬೇಕು, ಯಾಕಂದರೆ ಕ್ಲೇ ವರ್ಕ್ ಏನಾದ್ರು ಬಿದ್ದರೆ ಕೆಳಗಡೆ ತೊಡೆ ಮೇಲಿಂದ ಮುಗೀತು ಕತೆ. ಆಮೇಲೆ ಮಾಡಿರೋದೆಲ್ಲ ಒಡೆದೋಗುತ್ತೆ. ಮಣ್ಣಿಂದಾಗಿರೋದ್ರಿಂದ ತುಂಬ ಕಷ್ಟ ಅವೆಲ್ಲ. ಸೊ ಸಾಫ್ಟಾಗಿ ಯೂಸ್ ಮಾಡಬೇಕೆಲ್ಲನೂ. ಇಲ್ಲಿ ನಾನು ಓಡಾಡೋದೇ ಕಷ್ಟ. ಹೋಗಿ ಬಂದು ಬೀಗ ಹಾಕು ತೆಗಿ, ಬೀಗ ಹಾಕು ತೆಗಿ ಅಂತ ನನ್ನ ಜೀವನನೇ ಅರ್ಧ ಇದರಲ್ಲೇ ಟೈಮ್ ವೇಸ್ಟ್ ಆಗ್ತೈತೆ. ನನಗೆ ತಲೆನೇ ಕೆಟ್ಟೋಗುತ್ತೆ ಅತ್ತಾಗೆ ಹೋಗೋದು, ಬಾಗಿಲು ತೆಗಿಯೋದು, ಹೋಗೋದು ಬರೋದು. ಮತ್ತು ಕ್ಲೇ ವರ್ಕ್ ಹಾಕಿದ್ರೆ ಫೈರಿಂಗ್ ಎಷ್ಟು ಕಷ್ಟ ಅಂತ ಅಂದರೆ, ನಾರ್ಮಲಾಗಿರೋರೇ ಮಾಡೋದಕ್ಕೆ ಕಷ್ಟ. ನನ್ನಂಥವ್ಳು ಮಾಡ್ತೀನಿ, ಒಂಚೂರು ಬೆಲೆ ಕೊಡಲ್ಲ ಕೆಲವರು.
ಅಯ್ಯೋ, ಏನು ಮಾಡಿದ್ರು ಬೆಂಕಿನೇ ಅಂಟ್ಕೋತಾ ಇಲ್ಲ, ಗಾಳಿ ಸಿಕ್ಕಾಪಟ್ಟೆ. ಏನು ಮಾಡಬೇಕು ಗೊತ್ತಾಯ್ತಲ್ಲ, ಹೋಗುತ್ತೆ. ಈ ಕಮ್ಮಿ ಕೇಳ್ತಾರಲ್ವ ನನ್ನ ಹತ್ರ, ರೇಟು ಕಮ್ಮಿ ಮಾಡಿಕೊಡಿ ಅಂತ, ಅವ್ರಿಗೆ ಕಷ್ಟ ತಂದು ತೋರಿಸ್ಬೇಕು. ನೋಡಿ ನಾನು ಎಷ್ಟು ಕಷ್ಟಪಡ್ತಾಯಿದ್ದೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ತೋರಿಸ್ಬೇಕು. ಅದು ಆಚೆ ಬೇರೆ ಹಾಕಿರೋದ್ರಿಂದ ಫೈರಿಂಗು ಪದೇ ಪದೇ ಹೋಗಿ ಬಂದು ವೀಲ್ ಚೇರ್ ತಳ್ಕೊಂಡು ಹೋಗಿ ಬ್ಯಾಕ್ ಪೇನ್ ಬರ್ತಾ ಬಿದ್ದೈತೆ. ಆಳದ ಹತ್ಕೋತಾ ಇಲ್ಲ, ಏನು ಮಾಡಲಿ? ಬಗ್ಗಿ ಬಗ್ಗಿ ಸಾಕಾಗುತ್ತೆ. ಅಲ್ಲಿ ನೆಲ ಬೇರೆ ಎಟ್ಸಲ್ಲ, ಬಾಂಡ್ಲಿ ಬೇರೆ ಎಡ್ತಾ ಇಲ್ಲ. ಅಡಿಕೆ ಹಿಂಗೆ ಫುಲ್ ಹಿಂಗೆ ಓರೆ ಮಾಡ್ಕೊಂಡು ಹಿಂಗೆ ಹಿಂಗೆ ಬಗ್ಬೇಕು. ಅಯ್ಯಪ್ಪ, ಸೊಂಟ ನೋವು ಬರ್ತೈತೆ ಸಿಕ್ಕಾಪಟ್ಟೆ, ತಲೆನೋವು ಬರ್ತೈತೆ ಜೊತೆಗೆ. ಹೆವಿ ಬಾಡಿ ಹೀಟ್ ಆಗಿಬಿಟ್ಟೈತೆ. ಈ ಮಣ್ಣು ಮುಟ್ಟೋದ್ರಿಂದ ತುಂಬಾ ಬಾಡಿ ಹೀಟಲ್ಲಿರುತ್ತೆ. ಅಪ್ಪ, ತಲೆ ಕೆಟ್ಟೋಗೈತೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅದು ಹತ್ಕೋತಾ ಇಲ್ಲ. ಮಳೆ ಬೇರೆ ಬರಂಗೈತೆ, ಮೋಡ ವೆದರ್ ಐತೆ. ಇವಾಗ ನ್ಯೂಸ್ ಪೇಪರ್ ತಗೊಂಡೋಗಿ ಬಂದಿದ್ದೀನಿ ಬೆಂಕಿ ಅಂಟ್ಸೋಕ್ಕೆ, ಆಗ್ತಾಯಿಲ್ಲ. ಹೋಗ್ತೀನಿ ಮತ್ತೆ ಹೋಗಿ ಅಂಟಿಸ್ಬಿಟ್ಟು ಬರ್ತೀನಿ. ಓಯ್ ತಿಮ್ಮು, ಕೊಡು ಕೈ, ಕೈ ಕೊಡು. ಹ್ಞೂ, thank you.
ಆಯ್ತಾಯ್ತು, ಬಿಸ್ಕೆಟ್ ಹಾಕ್ತೀನಿ. ಹ್ಞೂ, ಆಯ್ತು ಬಿಡು, ಹಾಕ್ತೀನಿ, ಸುಮ್ಮನೆ ಇರು, ಸಮಾಧಾನ ತಗೋ ನೀನು.
ಒಂದು ತಿಂಗಳಾಯ್ತು ಅಷ್ಟೇ. ಹೌದೌದು. 25ನೇ ತಾರೀಕಿಗೆ.
ರೆಸ್ಟ್ ಮಾಡೋಣ ಅಂತ ಬೆಡ್ ಮೇಲೆ ಬಂದೆ. ನಿದ್ದೆ ಎಳ್ಕೊಂಡು ಹೋಗ್ತಾಯಿದ್ದೆ. ನೈಟೆಲ್ಲ ಸರಿಯಾಗಿ ನಿದ್ದೆ ಇಲ್ದಿರೋದಕ್ಕೆ ನಿದ್ದೆ ತುಂಬ ಬರ್ತಾಯಿತ್ತು. ಬಟ್ ಹಂಗೆ ಹಂಗೆ ಮಾಡಿ ಮಲ್ಗಕ್ಕೆ ಹೋಗಲಿಲ್ಲ. ಮಲಗಿಬಿಟ್ರೆ ಇನ್ನು ಫೈರಿಂಗ್ ಹಾಕಿ ಬಂದಿದ್ದೀನಿ, ಏನಾದ್ರು ಮಳೆ ಗಿಳೆ ಬಂದುಬಿಟ್ರೆ ಹೊರಗಡೆ ಕತೆ ಏನಾಗ್ಬೋದು ಅಂತ ಭಯ ಆಗ್ತೈತೆ. ಯಾಕಂದರೆ ಇಷ್ಟು ಕಷ್ಟಪಟ್ಟು ಮಾಡಿರೋದೆಲ್ಲ ಹೋಗ್ಬಿಡುತ್ತೆ ಆಮೇಲೆ ಮಳೆ ಬಂದರೆ. ಅದಕ್ಕೆ ಭಯ ಆಗಿ ಎದ್ಬಿಟ್ಟೆ, ಮಳೆ ಗಿಳೆ ಬಂದುಬಿಟ್ರೆ ಕಷ್ಟ ಅಂತ. ಈಗ ಹೋಗ್ಬೇಕು ಹೊರಗಡೆ. ಈ ಬ್ಯಾಕ್ ಪೇನ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಯಪ್ಪ. ಹಾಟ್ ಪ್ಯಾಕ್ ತಂದಿದ್ದೆ, ಇಟ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡೆ, ನಿದ್ದೆ ಬಂದುಬಿಡುತ್ತೆ ಅಂತ ಎದ್ಬಿಟ್ನಲ್ಲ. ಹಾಟ್ ಪ್ಯಾಕ್ ಇಟ್ಟಾದ್ಮೇಲೆ ಒಂದೊಂದು ಸಾರಿ ಆಪೋಸಿಟ್ ಆಗಿಬಿಡುತ್ತೆ ಪೇನು. ಅದು ಹೇಳೋಕ್ಕಾಗಲ್ಲ ಪೇನ್ ಎಂಥದ್ದು ಅಂತ. ಈ ಕೋಲ್ಡ್ ವೆದರ್ ಯಾಕೆ ಬರುತ್ತಪ್ಪ? ಈ ಕೋಲ್ಡ್ ವೆದರಿಂದನೇ ತುಂಬ ಪೇನ್ ಆಗುತ್ತೆ. ಏನಂದರೆ ಮೂಳೆ ಅದು ಏನಾದರೂ ನೋವು ಜಾಸ್ತಿ ಬರೋದೇ ಆವಾಗ ಕೋಲ್ಡ್ ವೆದರಲ್ಲಿ. ಅದರಲ್ಲೂ ನನಗೆ ಆಪ್ರೇಷನ್ ಆಗಿರೋ ಜಾಗದಲ್ಲಿ ನೋವು ಅಷ್ಟಿಲ್ಲ, ಕೆಳಗಡೆ ಸೊಂಟದಲ್ಲಿ ಏಟು ಹೊಡೆದ್ಬಿಟ್ಟಿದೆ ಬಿದ್ದಾಗ, ಆಕ್ಸಿಡೆಂಟ್ ಆದಾಗ. ಅದಂತೂ ಪ್ರಾಣ ಹೋಗೋಷ್ಟು ನೋವಾಗುತ್ತೆ ಕೋಲ್ಡ್ ವೆದರ್ ಬಂದಾಗ. ಆ ನೋವು ಏನಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ನೋವು ಅಂದರೆ ನೋವಾಗ್ತಿದೆ. ಬಟ್ ಏನು ಮಾಡೋದು, ಯಾರೂ ಇಲ್ಲ ಕೆಲಸ ಮಾಡೋಕ್ಕೆ, ನಾನೇ ಮಾಡ್ಕೋಬೇಕು. ತುಂಬ ಸೊಂಟ ನೋವಾಗ್ತಿದೆ. ಬಟ್ ಬೆಡ್ಡಿಂದ ಹೊರಗಡೆ ಹೋಗಕ್ಕೆ ಮನಸ್ಸಿಲ್ಲ, ಆದರೂ ಹೋಗಲೇಬೇಕು, ನನ್ನ ಕೆಲಸ ನಾನೇ ಮಾಡ್ಕೋಬೇಕು. ನಾನು ದಿನ ನಾಯಿಗಳಿಗೆ ಬಿಸ್ಕೆಟ್ ಹಾಕ್ತೀನಲ್ಲ, ಆ್ಯಕ್ಚುಲಿ ಅದು ಬೇರೆ ಬೇರೆ ನಾಯಿ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ಮೂರು ಜನನೂ ಫ್ಯಾಮಿಲಿ ಅಂತೆ, ನನಗೆ ಗೊತ್ತೇ ಇರಲಿಲ್ಲ. ಕೆಂಚು ನಾಯಿ ಇದೆಯಲ್ಲ ಅದು ಅದ್ರಮ್ಮ, ಆ ಬ್ಲ್ಯಾಕ್ ನಾಯಿ ಮತ್ತು ಇನ್ನೊಂದು ಕೆಂದು ಕಲರ್ ಚಿಕ್ಕದಾಗೈತಲ್ಲ ನಾಯಿ, ಅದೆರಡು ಮಕ್ಕಳಂತೆ. ಸೊ ನೋಡಿ, ಮನುಷ್ಯರು ಕಿತ್ತಾಡಿ ಸಂಬಂಧಕ್ಕೆ ಬೆಲೆನೇ ಇಲ್ಲ ಅನ್ನಂಗೆ ಮಾಡ್ಕೊಬಿಡ್ತೀವಿ. ಬಟ್ ಆ ನಾಯಿ ಏನು ಮಾಡ್ತದೆ ಗೊತ್ತಾ, ಅದ್ರ ಅಮ್ಮನೂ ಆಗಲಿ ಇಲ್ಲ ಅದು ತಂಗಿನಾದರೂ ಆಗಲಿ, ಆ ಬ್ಲ್ಯಾಕಿ ನಾಯಿ ಬಂದು ಅದು ಎಲ್ಲ ತಿನ್ಕೊಬಿಡುತ್ತೆ ಫಾಸ್ಟಾಗಿ. ಇದಕ್ಕೆ ಹಾಕಿರೋ ಬಿಸ್ಕೆಟೆಲ್ಲ ಅದೇ ತಿನ್ಕೊಬಿಡುತ್ತೆ. ಬಟ್ ಇದು ಯಾವತ್ತೂ ಜಗಳನೂ ಮಾಡಲ್ಲ, ಬಿಸ್ಕೆಟ್ ಕಿತ್ಕೊಳ್ಳೋದು ಇಲ್ಲ ಗೊತ್ತಾ. ಆ ನಾಯಿ ಬ್ಲ್ಯಾಕ್ ನಾಯಿ ಜಾಸ್ತಿ ತಿಂತಾಯಿದ್ರು ಈ ಎರಡು ಏನು ಮಾಡ್ತವೆ, ಸುಮ್ಮನೆ ಏನು ಅದಕ್ಕೂ ನಂಗೂ ಸಂಬಂಧ ಇಲ್ಲ ಅನ್ನೋ ಥರ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತವೆ. ಅದು ಸ್ಪೀಡಾಗಿ ತಿನ್ಕೊಬಿಡುತ್ತೆ, ಬೇಗ ಬೇಗ ತಿನ್ಕೊಂಡು ಮತ್ತು ಅವ್ರಿಬ್ಬರ ಹತ್ರ ಇರೋದನ್ನೂ ಕಿತ್ಕೊಂಡು ತಿನ್ನುತ್ತೆ. ಸೊ ನೋಡಿ, ಆ ನಾಯಿಗಳಿಗಿರೋ ಒಂದು ಇದು ಮನುಷ್ಯರ ಜೊತೇಲಿ ಇರಲ್ಲ ಸಂಬಂಧಗಳಿಗೆ ಬೆಲೆ. ಅದು ನೋಡಿದಾಗ ನನಗೆ ಆಶ್ಚರ್ಯ ಆಯಿತು. ನೋಡಿ, ಪ್ರಾಣಿಗಳಿಗೆ ಎಷ್ಟೆಲ್ಲ ಬುದ್ಧಿವಂತಿಕೆ ಇದೆ, ನಮ್ಮದು ಸಂಬಂಧ ಇದು, ನಾವು ಗಟ್ಟಿಯಾಗಿ ಇಟ್ಕೋಬೇಕು ಅಂತ. ಅದೇ ಮನುಷ್ಯರು ಹಂಗಿರಲ್ಲ, ಅವರಿಗೆ ಜೊತೆಗೊಬ್ಬರು ಬಂದಿದ ತಕ್ಷಣ ನೀನು ಅಕ್ಕನೋ ತಂಗಿನೋ ತಾಯಿನೋ ಅಮ್ಮನೋ ಯಾರಾದರೂ ಆಗಿರೋ ಬಿಟ್ಟು ಹೋಗ್ತಾ ಇರ್ತಾರೆ ಅಷ್ಟೆ. ಈಗ ಫೈರಿಂಗ್ ಏನಾಗಿದೆ ನೋಡೋಕೆ ಹೋಗೋಣ. ಫೈನಲಿ ಅದು ಆಗಿದೆಯೋ ಇಲ್ಲವೋ ಇಲ್ಲ ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ. ಬಂದು ಮಲ್ಕೊಂಡ್ಬಿಟ್ಟಿದ್ದೀನಿ 2 ಅವರ್ ಗಂಟ. ಸೊ ಈಗ ಹೋಗಿ ನೋಡಬೇಕು.
ಹೇಗಿದ್ದೆ ಹೇಗಾದೆ ನಾನೀ ದಿನ.
ಇಷ್ಟೊತ್ತು ಹೋಗಿ ಕಸ ಗುಡಿಸಿ ಅಲ್ಲಿ ಈಚೆಗಡೆನೂ ಅಲ್ಲೆಲ್ಲ ಫುಟ್ಪಾತ್ ಮೇಲೆಲ್ಲ ಗಲೀಜಾಗುತ್ತೆ. ಇನ್ನು ಬಂದರೆ ಎಗರಾಡ್ತಾರೆ ತಾಯಿ. ಯವ್ವ, ಇನ್ನು ಹೋದ್ವಾರ ಬೇರೆ ದೊಡ್ಡದಾಗಿ ಜಗಳ ಆಗೈತೆ, ಇನ್ನು ಬೇಡ ಕತೆ ಅಂದ್ಬಿಟ್ಟು ಸುಮ್ಮನೆ ಹೋಗಿ ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಬಂದಿದ್ದೀನಿ. ಕ್ಲೀನ್ ಮಾಡಿದ್ರು ಮತ್ತೆ ಬೈಸ್ಕೊಳ್ಳೋದು ತಪ್ಪಲ್ಲ, ಏನು ಮಾಡೋಕ್ಕಾಗಲ್ಲ ಪರಿಸ್ಥಿತಿ. ಹೊಟ್ಟೆ ತುಂಬ ಹಸಿತಾ ಇದೆ. ಇವತ್ತು ಅಡುಗೆನೂ ಮಾಡ್ಕೊಂಡಿಲ್ಲ, ಏನೂ ಇಲ್ಲ. ಹೋಗೋತ್ತಾಗ ನೆನ್ನೆದೇ ಬೆಳಗ್ಗೆ ತಿಂದಿದ್ದು ರೈಸು, ಸಾಂಬಾರು ನೆನ್ನೆದೇ ಇತ್ತು, ಎರಡೂ ತಿನ್ಕೊಂಡೆ. ಈಗೇನೋ ಮಧ್ಯಾಹ್ನ ಹೊಟ್ಟೆ ಹಸಿತೈತೆ, ಏನು ತಿಂದಿಲ್ಲ, ಮಾಡ್ಕೊಂಡು ಇಲ್ಲ, ಏನು ಮಾಡೋದು ಒಂದು ಗೊತ್ತಾಯ್ತಲ್ಲ. ಬ್ಯಾಕ್ ಪೇನ್ ಜಾಸ್ತಿ ಆಗಿರೋದ್ರಿಂದ ಅಡುಗೆನೂ ಮಾಡ್ಕೊಂಡಿಲ್ಲ, ಏನೂ ಇಲ್ಲ. ಈಗ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ನೋಡೋಣ, ಹಾಲು ಸಾರು ಮಾಡಿಬಿಟ್ಟು ಮುದ್ದೆ ಮಾಡೋಣ ಅಂತಿದ್ದೀನಿ. ಬಟ್ಟೆ ಬೇರೆ ಇಲ್ಲಿ ಆಚೆ ಸ್ಟ್ಯಾಂಡಲ್ಲಿ ಒಣಗಾಕಿದ್ದೀನಿ. ಫೈಯರ್ ಬೇರೆ ಎತ್ಕೊಬರ್ಬೇಕು. ಈ ಬ್ಯಾಕ್ ಪೇನ್ ಬಂದಾಗ ನನಗೆ ಮೂಡ್ ಸರಿ ಇರಲ್ಲ, ಏನು ಕೆಲಸ ಮಾಡೋಕ್ಕೂ ಮೂಡು ಬರೋಲ್ಲ, ತಲೆ ಕೆಟ್ಟೋಗ್ಬಿಡ್ತೈತೆ. ಇಟ್ಟಿದ್ಯಾ? Okay, thanks. ಅಲ್ಲಿ ಫೈರಿಂಗ್ ಹಾಕಕ್ಕೆ ಹೋಗಿದ್ದೆ, ಹಂಗೆ ಚಿಕ್ಕ ಮಗು ಸಿಕ್ತು ಒಂದು ಯಾವುದೋ, ಪಾಪ ಮಗು ಕೈಯಲ್ಲಿ ತರಿಸ್ಕೊಂಡು ಹಾಲು. ಇವಾಗ ಹಾಲು ಸಾರು ಮಾಡೋಣ ಅಂದ್ಕೊಂಡಿದ್ದೀನಲ್ಲ, ಹಾಲು ಕಾಯಕ್ಕೆ ಇಡ್ತೀನಿ. ಮತ್ತು ಹೊಟ್ಟೆ ಹಸಿತಾ ಇರೋದ್ರಿಂದ ಫಸ್ಟು ಒಂದಿಷ್ಟು ಕಾಫಿ ಮಾಡ್ಕೊಂಡು ಕುಡ್ಬಿಟ್ಟು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಾನು ಕುಡಿದ್ರೆ ಕಾಫಿ ಕಮ್ಮಿ ಏನು ಕುಡಿಯಲ್ಲ, ಸರಿಯಾಗಿ ಒಂದು ದೊಡ್ಡ ಗ್ಲಾಸ್ ಕುಡಿತೀನಿ. ಯಾಕೆಂದರೆ ಹೊಟ್ಟೆ ಹಸಿತೈತೆ, ಅದಕ್ಕೆ ಕಾಫಿ ಪೌಡ್ರು ಸೊ ತಳದಲ್ಲಿದೆ, ಸ್ವಲ್ಪ ಮಿಕ್ಸಪ್ ಮಾಡಿಬಿಡ್ತೀನಿ. ಆ್ಯಕ್ಚುಲಿ ನನಗೆ ಕಾಫಿ ಅಭ್ಯಾಸ ಇಲ್ಲ, ಯಾಕಂದರೆ ನಾನು ದಿನ ಕುಡಿಯಲ್ಲ. ಸೊ ಅಪರೂಪಕ್ಕಷ್ಟೇ ಕುಡಿತೀನಿ. ಅದು ಹೊಟ್ಟೆ ಹಸ್ದಾಗ, ವಾಮಿಟ್ ಮಾಡಬೇಕು ಅನ್ನಿಸ್ದಾಗ ಕುಡ್ದೇ ಕುಡಿತೀನಿ. ಅದೇನೋ ಗೊತ್ತಿಲ್ಲ, ವಾಮಿಟ್ ಮಾಡೋಕ್ಕೆ ಒಂದು ಮೇನು ಕಾರಣನೇ ಅದು. ಯಾಕಂದರೆ ಕಾಫಿ ಕುಡ್ದಿದ ತಕ್ಷಣ ನನಗೇನಾದ್ರು ತಲೆನೋವಿದ್ದು ಗ್ಯಾಸ್ಟ್ರಿಕ್ ಆಗಿತ್ತು ಅಂದರೆ ಆ ಟೈಮಿಗೆ ಕರೆಕ್ಟಾಗಿ ವಾಂತಿ ಆಗುತ್ತೆ. ಎಲ್ಲರೂ ತಲೆನೋವು ಕಾಫಿ ಕುಡಿತಾರೆ, ನಾನು ವಾಮಿಟ್ ಮಾಡೋಕ್ಕೆ ಕಾಫಿ ಕುಡಿತೀನಿ ಗೊತ್ತಾ. ಬಟ್ ಒಂದೊಂದು ಸಾರಿ ಹೊಟ್ಟೆ ಹಸ್ದಾಗ ಕುಡಿತೀನಿ. ಜಾಸ್ತಿ ಕಾಫಿ ಪೌಡ್ರ್ ಏನು ಹಾಕಲ್ಲ, ನನಗೆ ಜಾಸ್ತಿ ಕಾಫಿ ಪೌಡ್ರ್ ಇಷ್ಟ ಆಗಲ್ಲ, ಅದಕ್ಕೆ ಸುಮ್ಮನೆ ಏನೋ ಒಂದು ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಬೀಡ್ಸು ಇವಾಗ ಪೇಂಟಿಂಗ್ ಕಂಪ್ಲೀಟ್ ಆಗ್ತಾಯಿದೆ. ಅಯ್ಯಪ್ಪ, ಎಷ್ಟು ಲೇಯರ್ ಹೊಡೆದು ಹೊಡೆದು ಕೈಯೇ ಹೋಗ್ತೈತೆ ನನಗೆ. ತುಂಬ ಟೈಮ್ ತೊಗೊಳುತ್ತೆ ಇದು ಬೀಡ್ಸು ಪೇಂಟಿಂಗ್ ಮಾಡೋದಕ್ಕೆ. ಅಯ್ಯಪ್ಪ ದೇವರೇ, ಎಷ್ಟು ಕಷ್ಟ ಇದೆ ಅಂದರೆ ಬೀಡ್ಸ್ ಪೇಂಟ್ ಮಾಡೋಕ್ಕೆ ಒಂದು ಜನ್ಮನೇ ಬೇಕು ನನಗೆ. ಅಯ್ಯೋ, ತಲೆ ಕೆಟ್ಟೋಗ್ತೈತೆ ಹೋಗೋತ್ತಾಗ. ಅಡುಗೆ ಮಾಡಿಲ್ಲ ಇನ್ನೂ, 8:30 ಆವಾಗಲೇ ಅಡುಗೆ ಮಾಡೋಣ ಅಂತ ಬಂದೆ, ಕೆಲಸ ಕೈ ಬಿಡ್ತಾನೇ ಇಲ್ಲ. ಅದು ಪೇಂಟಿಂಗ್ ಮಾಡಿದ್ರೆ ಅದು ಒಂದು ಕೋಟು ತಗೊಳ್ಳಲ್ಲ, ಒಂದು 10-12 ಕೋಟು ಹೊಡಬೇಕಾಗುತ್ತೆ ಒಂದೊಂದು ಸಾರಿ. ನೀರು ಮಿಕ್ಸ್ ಮಾಡು ಹೊಡಿ, ನೀರು ಮಿಕ್ಸ್ ಮಾಡು ಹೊಡಿ, ಹೊಡೆದು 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 ನನಗೆ ಸಾಕಾಗ್ಬಿಡ್ತೈತೆ. ಪೇಂಟಿಂಗ್ ಮಾಡಿ ಮಾಡಿ ಸಾಕಾಯ್ತು ಇವಾಗ. ಆ ಬೀಡ್ಸ್ ಪೇಂಟಿಂಗ್ ಮಾಡೋದಿದೆಯಲ್ಲ ತುಂಬ ಕಷ್ಟ. ಆಮೇಲೆ ಹ್ಯಾಂಡ್ ಮೇಡು ಅಷ್ಟೇ, ಒಂದೊಂದು ಲೈನ್ಸ್ಗೂ ನೀಟಾಗಿ ಹಾಕ್ಬೇಕು ಪೇಂಟಿಂಗು. ಏನಾದರೂ ಮಿಸ್ ಆಯಿತು ಅಂದರೆ ಅದೇನಾಗುತ್ತೆ, ಬ್ಲ್ಯಾಕ್ ಕಲರ್ ಲೈನ್ ಇರುತ್ತಲ್ಲ, ಆ ಲೈನ್ ಮೇಲೆ ಬಂದ್ಬಿಡುತ್ತೆ ಪೇಂಟಿಂಗ್. ಆ ಲೈನ್ ಒಳಗಡೆ ಕೂರ್ತು ಅಂದರೆ ಅದು ಒಂಥರ ಚೆನ್ನಾಗಿ ಕಾಣಿಸಲ್ಲ, ಹೋಗ್ಬಿಡುತ್ತೆ ಅದು ಡಿಸೈನೇ ಹೋಗ್ಬಿಡುತ್ತೆ, ಮತ್ತು ನೋಡೋಕ್ಕೂ ಒಂಥರ ಕಚಡವಾಗಿ ಕಾಣಿಸುತ್ತೆ. ಸೊ ಅದರಿಂದ ಹ್ಯಾಂಡ್ಮೇಡ್ ಏನೇ ಮಾಡಿದ್ರು ನೀಟಾಗಿ ಮಾಡಬೇಕು, ಫಿನಿಶಿಂಗ್ ನೀಟಾಗಿರಬೇಕು, ಅವಾಗ ಜನ ತಗೊತಾರೆ. ಸೊ ನಾನು ಮಾಡೋ ಐಟಮ್ಸು ತುಂಬ ಜನಕ್ಕೆ ಇಷ್ಟ ಆಗಿದೆ, ಅದರಿಂದ ನಾನು ಇಷ್ಟು ಫಿನಿಶಿಂಗ್ ನೀಟಾಗಿ ಕೊಡ್ತೀನಿ. ಇವತ್ತು ಫೈರಿಂಗ್ ಹಾಕಿ ಹೊರಗಡೆ ಬಿಟ್ಟಿದ್ದೀನಿ. ಮತ್ತು ಬಟ್ಟೆ ಕೂಡ ಸ್ಟ್ಯಾಂಡಲ್ಲೆಲ್ಲ ಆಚೆ ಹಾಕಿದ್ದೀನಲ್ಲ, ಬಂದರೆ ಸಾಕು ಜಗಳ ಮಾಡೋಣ ಅಂತ ಕಾಯ್ಕೊಂಡು ಕೂತಿದ್ದಾರೆ. ನಾನು ಹೊರಗಡೆನೇ ಹೋಗಲ್ಲ ಇವತ್ತು. ಇವತ್ತು ಹೊರಗಡೆ ಹೋಗೋದೇ ಇಲ್ಲ. ಒಂದು 11:30 ಮೇಲೆ ಹೆಂಗೂ ಎದ್ದಿರ್ತೀನಲ್ಲ, ಅವಾಗ ಹೋಗ್ಬಿಟ್ಟು ಅದನ್ನೆಲ್ಲ ತಂದು ಒಳಗಡೆ ಇಟ್ಕೊಂಡ್ಬಿಡ್ತೀನಿ ಸುಮ್ಮನೆ. ಇನ್ನೇನು ಮಾಡೋದು, ಸುಮ್ಮನೆ ಜಗಳ ಮಾಡಬೇಕು, ಮನ್ಸಿಗೆ ಬೇಜಾರಾಗುತ್ತೆ. ಆಮೇಲೆ ಜಗಳ ಮಾಡಿದ್ಮೇಲೆ ಏನು ಗೊತ್ತಾ, ಒಳಗಡೆ ಮನ್ಸು ಕೊರಿತಾ ಇರುತ್ತೆ, ಇವತ್ತು ಬೈದ್ಬಿಟ್ಟೆ, ಒಬ್ರು ಬೈದ್ಬಿಟ್ಟೆ, ಯಾಕೆ ಈ ಥರ ಮಾಡಿದೆ ಅನ್ನೋದು ಮನಸ್ಸು ಕೊರಗತ್ಕೊಬಿಡುತ್ತೆ. ಸೊ ಅದಕ್ಕೆ ಜಗಳ ಮಾಡೋದು ಬೇಡ, ಎಂಥದ್ದು ಬೇಡ, ಸುಮ್ಮನೆ ಸೈಲೆಂಟಾಗಿ ಇದ್ಬಿಡೋದು ಬಸ್. ಆದರೂ ಬೈದರೂ ತಡ್ಕೊಳಕ್ಕಾಗಲ್ಲಪ್ಪ. ಮನುಷ್ಯ ಅಂದಮೇಲೆ ಯಾರಾದರೂ ಬೈದ್ರೆ ತಡ್ಕೊತಾನ? ಅವ್ನು ವಾಪಸ್ ಮಾತಾಡೇ ಮಾತಾಡ್ತಾನೆ. ಯಾವ ಪರಿಸ್ಥಿತಿಲಿ ಇರೋದು ಇಂಪಾರ್ಟೆಂಟ್ ಅಲ್ಲ, ಕೋಪ ಹಂಗೆ ಬಂದ್ಬಿಡುತ್ತೆ. ಇಷ್ಟು ಇಂಡಿಪೆಂಡೆಂಟ್ ಆಗಿದ್ರೆ ನಮ್ಗೆ ಯಾರ್ಯಾರೋ ನಮಗೆ ಬೈದ್ರು ಸುಮ್ಮನೆ ತಡ್ಕೊಬಿಡ್ತೀವ ನಾವು. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹುರಿದಿರೋದು ಒಣಮೆಣ್ಸಿನ್ಕಾಯಿ, ಮತ್ತು ಸ್ವಲ್ಪ ಅಕ್ಕಿನ ನೆನೆಸಿಟ್ಟಿದ್ದೆ, ಚೂರೇ ಚೂರು, ಜಾಸ್ತಿ ಇಲ್ಲ, ಸ್ವಲ್ಪ ನೆನೆಸಿಟ್ಟಿದ್ದೆ. ಅದನ್ನು ರುಬ್ಬಕ್ಕೆ ಹಾಕ್ತೀನಿ ಇವಾಗ. ಇಷ್ಟೇ 4 ಐಟಮ್ ಹಾಕ್ಬಿಟ್ಟು ರುಬ್ಬಿಟ್ಟು ಖಾರ ಒಗ್ಗರಣೆಗೆ ಹಾಕಿದಾಗ ಹಾಲು ಬಿಡಬೇಕಷ್ಟೆ, ಹಾಲು ಸಾರು. ಹಬ್ಬ ರುಬ್ಬೈತೆ, ಇನ್ನೊಂದಿಷ್ಟು ನೀರು ಹಾಕ್ಬಿಟ್ಟು ರುಬ್ಬೋಣ. ಖಾರ ಕಮ್ಮಿ ಇರೋದ್ರಿಂದ ರುಬ್ಬಲ್ಲ ಬೇಗ ಬೇಗ. ಇದು ಬೇರೆ ಏನೋ ಸ್ವಿಚ್ಚು ಲೂಸ್ ಆಗಿಬಿಟ್ಟೈತೆ, ಪಟ್ಕ ಪಟ್ಕ ಅಂತ ತಿರುಗಿಸ್ರು. ಸಾಕು, ಖಾರ ರುಬ್ಬಿದಾಯಿತು. ಇವಾಗ ಇಷ್ಟು ಖಾರ ಆಗಿದೆ, ಇನ್ನು ಒಗ್ಗರಣೆ ಹಾಕೋಣ. ಅಯ್ಯಪ್ಪ ದೇವ್ರೆ, ಗೀಸರ್ ಬೇರೆ ಆನ್ ಆಗ್ತಾಯಿಲ್ಲ, ಏನೋ ಪ್ರಾಬ್ಲಮ್ ಆಗೈತೆ. ಸ್ನಾನನೇ ಮಾಡಿಲ್ಲ 3-4 ದಿನ ಆಯಿತು, ಟಾಯ್ಲೆಟ್ ಹೋಯ್ತು ಹೋದ. ಅವ್ರು ಯಾರೋ ಕರಿಯೋಕೆ ಕೇಳಿದೆ, ಅವ್ರು ಬಂದೇ ಇಲ್ಲ, ಕೆಲ್ಸಕ್ಕೆ ಹೋಗಿದ್ರಂತೆ. ಏನು ಮಾಡೋಕತ್ತೆ, ಈಗ ಒಗ್ಗರಣೆ ಹಾಕೋಣ. ಇವಾಗ ಇದು ಕುದೀತಾ ಇದೆ, ಕುದ್ದಾದ್ಮೇಲೆ ಹಾಲು ಹಾಕಬೇಕು, ಹಾಲು ಹಾಕಿದ್ಮೇಲೆ ಉಪ್ಪು ಹಾಕಬೇಕು. ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ. ಅಡುಗೆ ಮಾಡೋದೇನೋ ಒಂದು 5 ನಿಮಿಷ ಅಂದ್ಕೊಂಡು ಬರ್ತೀನಿ, ನೋಡಿದರೆ ಅಡುಗೆ ಮಾಡೋದ್ರೆಲ್ಲ ಅರ್ಧ ಜೀವನ ಕಳೆದೋಗಿರ್ತೈತೆ ನಂದು. ಅಲ್ಲಿಂದ ಇಲ್ಲಿಗೆ ವೀಲ್ಚೇರ್ ತಳ್ಕೊ, ಅದನ್ನು ಮಾಡು, ತಗೊಂಡು ಬಾ, ಏನಾರು ಒಂದು ಮರ್ತು ಬಂದಿದ್ರೆ ಹೋಗಿ ನಡ್ಮನೆ ಥರ ಹೊತ್ತಿಗೆ ಒಂದಷ್ಟು ಹೊತ್ತಾಗಿರುತ್ತೆ ಟೈಮು. ಆ ಟೈಮು ಜಾಸ್ತಿ ತಿನ್ಕೊಳ್ಳೋದೇ ಓಡಾಡೋದ್ರಲ್ಲೇ. ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಇದೆ ಇವತ್ತಂತೂ, ತುಂಬ ಬ್ಯಾಕ್ ಪೇನ್ ಇದೆ. ಇವಾಗ ಈಗ ಕುದೀತಾ ಇದೆಯಲ್ಲ, ಹಾಲು ಪೂರ್ತಿ ಹಾಕ್ಬಿಡ್ತೀನಿ, ಯಾಕಂದರೆ ನಾನು ಹಾಲೇನು ಜಾಸ್ತಿ ಏನಕ್ಕೂ ಯೂಸ್ ಮಾಡಲ್ಲ. ಸೊ ಹಾಲು ಪೂರ್ತಿ ಹಾಕ್ಬಿಟ್ಟೆ.
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ಮುಗೀತು ಸಾಂಬಾರು. ಚೆನ್ನಾಗಿ ಕುದಿಬೇಕಿದು. ಮನೆಯೆಲ್ಲ ತಿರ್ಗಾ ಗಲೀಜಾಗೈತೆ. ಎಲ್ಲ ಮಣಿಗಳು ಒಂದೊಂದು ಬೇಡದೇ ಇರೋ ಮಣಿಗಳನ್ನೆಲ್ಲ ಒಡೆದಾಕಿದ್ದೀನಿ, ಅದಕ್ಕೆಲ್ಲ ಹಂಗಾಗೈತೆ. ಸೊ ಬೆಳಗ್ಗೆನ ಗುಡಿಸಿದೆ ಕಸ, ಈಗ ಗುಡ್ಸೋಕೆ ಮತ್ತೆ ಹೆವಿ ಕೆಲಸ ಆಗ್ಬಿಟ್ಟೈತೆ. ಬೆಡ್ ಮೇಲೆ ಹೋಗೋಕ್ಕಾಗ್ತಾಯಿಲ್ಲ. ಫೈರಿಂಗ್ದು ಎರಡನೇ ಸರಿನೂ ಬೆಂಕಿ ಹಾಕಿ ಬಂದಿದೆ. ಯಾಕಂದರೆ ಯಾಕೋ ಫೈರಿಂಗೇ ಸರಿಯಾಗಿಲ್ಲ. ಕಣ್ಣು ಬಿದ್ದು ಬಿದ್ದು ಎಲ್ಲ ನೋಡಿ ನೋಡಿನೇ ಅರ್ಧ ಅದು ಸರಿಯಾಗಿ ಫೈಯರೇ ಆಯ್ತಾಯಿಲ್ಲ. ಬೀಡ್ಸ್ ಮಾತ್ರ ಫೈಯರ್ ಆಗಿತ್ತು. ಬೀಡ್ಸ್ ಎಲ್ಲ ಹೊತ್ಕೊಂಡು ಬಂದು ಇಲ್ಲಿ ಹಾಕಿದ್ದೀನಿ, ಇಲ್ಲಿ ಹಾಕಿದ್ದೀನಿ ನೋಡಿ ಇದ್ರೊಳಗಡೆ. ಬೀಡ್ಸ್ ಎಲ್ಲ ಎತ್ಕೊಂಡು ಬಂದು ಇನ್ನೊಂದು ಸಾರಿ ಹೋಗಿ ಒಟ್ಟು ಒಂದಷ್ಟು ತೊಗೊಂಡೋಗಿ ಮತ್ತೆ ನಂಗೆ ಅದೇನೋ ನೀಟಾಗಿ ಫೈಯರ್ ಆಗಿಲ್ಲ ಅಂದರೆ ಒಂಥರ ಮನಸ್ಸಿಗೆ ಕಸಿ ಬಿಸಿ ಆಗ್ತಾ ಇರ್ತೈತೆ. ಇವು ಕೊಡೋರಿಗೆ ಪ್ರಾಡಕ್ಟ್ ಚೆನ್ನಾಗಿರ್ಬೇಕಪ್ಪ, ಚೆನ್ನಾಗಿರ್ಬೇಕು ಅಂತ. ಯಾಕಂದರೆ ಫೈಯರ್ ಚೆನ್ನಾಗಾದರೆ ಕೆಳಗಡೆ ಬಿದ್ದರೂ ಒಂದೊಂದು ಸಾರಿ ಅದೃಷ್ಟ ನನಗೆ ಒಡೆಯಲ್ಲ. ಸೊ ನಾನು ಎಷ್ಟೋ ಸಾರಿ ಬೀಳಿಸ್ಬಿಟ್ಟಿದ್ದೀನಿ, ಬಟ್ ಯಾವುದೂ ಒಡೆದಿರ್ತಿರ್ಲಿಲ್ಲ. ಸೊ ಅದರಿಂದ ನಾನು ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಅಂತ ತುಂಬ ಒಟ್ಟಾಕಿ ಚೆನ್ನಾಗಿ ಬೇಯಿಸ್ತೀನಿ. ಸೊ ಅದು ಬ್ಲ್ಯಾಕ್ ಕಲರ್ ತುಂಬ ಚೆನ್ನಾಗಿ ಬೆಂದರೆ ಒಂದೊಂದು ಸಾರಿ ಮಿಸ್ಸಾಗಿ ಬಿದ್ದುಬಿಡುತ್ತೆ ಕೆಳಗಡೆ. ನಾನು ಪೇಂಟಿಂಗ್ ಮಾಡಬೇಕಾದ್ರೆ ಒಂದೊಂದು ಒಡೆಯೋದೇ ಇಲ್ಲ. ಅವಾಗ ಆಶ್ಚರ್ಯ ಆಗುತ್ತೆ ನನಗೆ, ಹಬ್ಬ ಕ್ವಾಲಿಟಿ ಚೆನ್ನಾಗಿದೆ ಅಂತ. ಬಟ್ ಎಷ್ಟಾದ್ರೂ ಮಣ್ಣಲ್ಲಿ ಒಡೆಯುತ್ತೆ. ಬಟ್ ಕೆಲವೊಂದು ಸಾರಿ ಅಪ್ಪಿತಪ್ಪಿ ಬಿದ್ದರೂ ಒಂದು ಇಯರಿಂಗ್ಸು ಪೆಂಡೆಂಟೇ ಬಿದ್ದೋಗ್ಬಿಟ್ಟವೆ, ಹೊಡಿತಾ ಇರಲಿಲ್ಲ. ಸೊ ಅದಕ್ಕೆ ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಅನ್ನೋದು. ನಮ್ಮ ಪ್ರಾಡಕ್ಟ್ ಯಾವುದೇ ಆದ್ರೂ ನಾವು ಮಾಡೋ ಕ್ವಾಲಿಟಿ ಮತ್ತು ಇದನ್ನೆಲ್ಲ ನೋಡಿ ಕೆಲವರು ಪರ್ಚೇಸ್ ಮಾಡ್ತಾರೆ ನಮ್ಮ ಹತ್ರ. ಶನಿವಾರ ಒಬ್ಬರು ಕೊರಿಯರ್ ಹಾಕೋಕೆ ಹೋಗಿ ಅದು ಟೈಮ್ ಆಗೋಯ್ತು ಅಂತ ವಾಪಸ್ ಬಂದಿದ್ದಲ್ಲ, ಇವತ್ತು ಹಾಕಬೇಕಾಗಿತ್ತು. ಹಾಳಾದ ಮರವು ನನಗೆ ತುಂಬ ಟೆನ್ಷನಲ್ಲಿ ಎಲ್ಲ ಮರ್ತೋಗ್ತಾ ಇದ್ದೀನಿ. ಪಾಪ ಅವ್ರು ಇವತ್ತು ಕೇಳ್ತಾ ಇದ್ದಾರೆ ಕೊರಿಯರ್ ಹಾಕಿಲ್ಲ ಅಂತ ಹೇಳಿದೆ. ಅವರಿಗೆ ಗೊತ್ತೋ ಗೊತ್ತಿರೋ ಗೊತ್ತಿಲ್ಲ, ನನಗಂತೂ ತುಂಬ ಮರವಾಗ್ತಿದೆ. ಯಾಕಂದರೆ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಟೆನ್ಷನಲ್ಲಿ ಮರ್ತೋಗ್ತಾ ಇದ್ದೀನಿ. ಸೊ ನಾಳೆ ಒಂದು ಕೆಲಸ ಇದೆ, ಹೊರಗಡೆ ಹೋಗ್ತಾ ಇದ್ದೀನಿ. ಟೈಮ್ 9:30. ಮುದ್ದೆ ರೆಡಿ ಮಾಡ್ಕೊಂಡಿದ್ದೀನಿ, ಒಂದು ಆಮ್ಲೆಟ್ ಹಾಕ್ಕೊಂಡಿದ್ದೀನಿ, ಹಾಲು ಸಾರು. ಹೊಟ್ಟೆ ತುಂಬ ಹಸಿತೈತೆ, ಬೆಳಗ್ಗೆಯಿಂದ ಒಲೆನೇ ಹಚ್ಚಿಲ್ಲ ಇವತ್ತು. ಕೈಯೆಲ್ಲ ಏನು ಮಾಡಿದ್ರು ತೊಳೆದ್ರೂ ಹೋಗ್ತಾಯಿಲ್ಲ ಅದು ಮಸಿ. ಕೂತು ಕೂತು ಬ್ಯಾಕ್ ಪೇನು ಎದೆಲ್ಲ ಏನೇನೋ ಆಗ್ತಿದೆ, ಬಟ್ ಗೊತ್ತಾಗ್ತಿಲ್ಲ ಅಷ್ಟೆ. ಇವತ್ತು ಅಡುಗೆ ಮಾಡಿಲ್ಲ, ಅದಕ್ಕೆ ಪಾತ್ರೆ ಜಾಸ್ತಿ ಇಲ್ಲ, ಕಮ್ಮಿ ಇದ್ದಾವೆ. ಅದಕ್ಕೆ ತೊಳೆದು ಹಾಕ್ಬಿಡ್ತೀನಿ. ಆಮೇಲೆ ನಾಳೆ ಹೊರಗಡೆ ಕೆಲಸ ಇದೆಯಲ್ಲ, ನಾಳೆ ತೊಳೆಯೋಕ್ಕಾಗಲ್ಲ, ಎಲ್ಲ ಸ್ಮೆಲ್ ಬಂದ್ಬಿಡುತ್ತೆ. ಸ್ಮೆಲ್ ಬಂದು ನಂಗೆ ಇಷ್ಟ ಆಗಲ್ಲ, ಇಲ್ಲಿ ಸಿಂಕ್ ಹತ್ರ ವಾಸನೆ ಹೊಡೆಯೋದು. ಸೊ ಅದಕ್ಕೆ ಎಲ್ಲ ತೊಳೆದಾಕ್ಬಿಟ್ರೆ ನಾಳೆ ಸಾಯಂಕಾಲ ಆಗುತ್ತೆ ನಂಗೆ ಕೆಲಸ ಗೊತ್ತಿಲ್ಲ. ನಾಳೆ ಆನ್ಲೈನ್ ಕ್ಲಾಸ್ ರಜೆ ಹಾಕ್ಬೇಕಾಗುತ್ತೆ. ಹೇಳಿದ್ದೀನಿ, ಓಕೆ ಅಂದಿದ್ದಾರೆ.
ಈ ಕೆಲಸಗಳು ಯಾವನ್ ಕಂಡು ಹಿಡಿದ್ನೋ ಮಾಡೋದು ಸಾಕಾಗ್ತೈತೆ. ಪಾತ್ರೆ ತೊಳೆದಿದ್ದಾಯಿತು. ಸೊ ಇವಾಗ ರೆಸ್ಟ್ ಮಾಡೋಕೆ ಹೋಗೋಣ, ಆಗ್ತಾಯಿಲ್ಲ. ಅದು ಮನೆ ಇವತ್ತು ಒರೆಸಿಲ್ವಲ್ಲ, ಗಲೀಜು ಗಲೀಜಾಗೈತೆ. ಮಲ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೆ, ನೆನಪಾಯ್ತು ಬಾಣಲಿ ಅಲ್ಲೇ ಇಟ್ಬಿಟ್ಟಿದ್ದೀನಲ್ಲ ಅಂತ. ಆಮೇಲೆ ಬಟ್ಟೆ ಒಣಗಾಕಿರೋದು ಇದೂ ಸ್ಟ್ಯಾಂಡು ಅಲ್ಲೇ ಇಟ್ಬಿಟ್ಟಿದ್ದೀನಿ. ಎಲ್ಲ ಒಳಗಡೆ ತಂದು ಎಸ್ಬಿಟ್ಟು ಮಲ್ಕೋತೀನಿ. ಬ್ಯಾಕ್ ಪೇನ್ ಅಂದರೆ ಬ್ಯಾಕ್ ಪೇನ್ ಆಗ್ತಿದೆ. ಆಗಲೇ 10:15 ಟೈಮು. ಇನ್ನೂ ಸ್ವಲ್ಪ ಹೊಗೆ ಆಡ್ತಾ ಇದ್ದೆ. ಇದು ನಮ್ಮ ಪಾಪು 4.5 ವರ್ಷ ಇದ್ದಾಗ ಮಾಡಿರುವಂಥ ವಿಡಿಯೋ. ಸೊ ಅವಾಗ ಅಷ್ಟು ಚಿಕ್ಕವನಾಗಿರ್ತಿದ್ದ, ಬೆಡ್ ಮೇಲೆ ಮಲಗ್ತಿದ್ನಲ್ಲ ನಾನು, ಅವನನ್ನು ಎತ್ಬಿಟ್ಟು ಈ ಥರ ಮಾಡ್ತಾಯಿದ್ದೆ.